ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ. ಹಣಕ್ಕೆ ದಾನ, ಭೋಗ ಮತ್ತು ನಾಶ ಎಂಬ ಮೂರು ದಾರಿಗಳಿವೆ. ಯಾವುದು ದಾನಕ್ಕೆ ಅಥವಾ ಭೋಗಕ್ಕೆ ಬಳಸಲ್ಪಡುವುದಿಲ್ಲವೋ ಅದು ಮೂರನೆಯ ದಾರಿಯನ್ನು ಹಿಡಿಯುತ್ತದೆ. ನಾವು ಸಂಪಾದನೆ ಮಾಡೋ ಹಣಕ್ಕೆ ಮೂರು ರೀತಿಯ ಬಳಕೆಯ ಮಾರ್ಗ ಇದೆ ಅಂತ ಹೇಳ್ತಾರೆ. ಮೊದಲನೆಯದು ಸಂಪಾದನೆ ಮಾಡಿದವರು ತಮ್ಮ ಸುಖ ಸೌಕರ್ಯಗಳಿಗೆ ಉಪಯೋಗಿಸ್ಕೊಳ್ಳೋದು. ಎರಡನೆಯದು ದಾನ ಧರ್ಮಗಳಿಗೆ ಉಪಯೋಗಿಸೋದು. ಇವೆರಡಕ್ಕೂ ಬಳಸದಿದ್ದರೆ ಅಂತಹ ಸಂಪತ್ತು ನಾಶವಾಗತ್ತೆ. ಆದ್ದರಿಂದ ಸಂಪತ್ತನ್ನು ಕೂಡಿಸದೆ ಉಪಯೋಗಿಸ್ತಾ ಇರಬೇಕು. ದಾನ ಧರ್ಮಗಳಿಗೂ ನಮ್ಮ ಸಂಪಾದನೆಯ ಒಂದು ಭಾಗವನ್ನು ಮೀಸಲಾಗಿಡಬೇಕು. ಮುಖ್ಯವಾಗಿ ಸಂಪತ್ತನ್ನು ಅಧಿಕವಾಗಿ ಶೇಖರಿಸಿ ಇಡಬಾರದು ಅಂತ ಈ ಸುಭಾಷಿತದ ಭಾವಾರ್ಥ.